ನಮಸ್ಕಾರ ಸ್ನೇಹಿತರೆ, ಗುರು ರಾಯರು, ರಾಯರನ್ನು ನಂಬದೇ ಇರುವಂತಹವರು ಯಾರಿದ್ದಾರೆ ಅಲ್ವಾ? ಎಲ್ಲರೂ ಕೂಡ ರಾಯರನ್ನು ಸ್ಮರಿಸ್ತೀವಿ, ರಾಯರನ್ನು ನಂಬ್ತೀವಿ. ರಾಯರು ಅವರ ಭಕ್ತರ ಕಷ್ಟಗಳಿಗೆ ಅವರ ಅನುಗ್ರಹವನ್ನು ಕೊಡ್ತಾ, ಅವರ ಕಷ್ಟವನ್ನು ನೀಗಿಸ್ತಾ, ಒಮ್ಮೆ ರಾಯರು ಅಂದರೆ ಸಾಕು, ಅದೆಂತಹ ಕಷ್ಟ ಇದ್ದರೂ ಸರಿ ಅವರು ಹೋಗಿಸ್ತಾರೆ ಅನ್ನುವಂತಹ ಒಂದು ನಂಬಿಕೆನೇ ಸಾಕು ನಮ್ಮ ಜೊತೆ ರಾಯರಿದ್ದಾರೆ ಅನ್ನೋದಕ್ಕೆ. ಹಾಗೆ ರಾಯರನ್ನು ನಂಬಿದವ್ರನ್ನ ಎಂದೂ ಕೂಡ ನಮ್ಮ ಗುರು ರಾಯರು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಿರುವಂತಹ ಒಂದು ಸತ್ಯ ಘಟನೆಯೇ ಸಾಕ್ಷಿ ಸ್ನೇಹಿತರೆ. ಅದು ಏನು ಆ ಘಟನೆ ಅಂದರೆ, ಇದು ಸುಮಾರು ದಶಕಗಳ ಹಿಂದೆ ನಡೆದಿರುವಂತಹ ಸತ್ಯ ಘಟನೆ. ಈ ಒಂದು ಘಟನೆಯನ್ನು ಕೇಳಿದಾಗ ನನಗೂ ಕೂಡ ಮೈ ರೋಮಾಂಚನ ಅನ್ನಿಸ್ತು. ಇದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಸುಮಾರು ದಿನದಿಂದ ಅಂದ್ಕೊಳ್ತಾನೆ ಇದ್ದೆ, ಆದರೆ ಇವತ್ತು ಹೇಳೋದಕ್ಕೆ ಸಮಯ ಕೂಡ ಬಂದಿದೆ. ಬನ್ನಿ, ಆ ಒಂದು ಘಟನೆ ಏನು, ಆ ಪವಾಡ ಏನು ಅಂತ ಹೇಳಿ ತಿಳ್ಕೊಂಡು ಬರೋಣ. ಹೀಗೆ ಸುಮಾರು ವರ್ಷಗಳ ಹಿಂದೆ ಮಂತ್ರಾಲಯ ರಾಯರ ಮಠದ ಹೊಸ ವೈರಿಂಗ್ ಕೆಲಸ ಮಾಡಿಸೋದಿರುತ್ತೆ. ಹಾಗೆ ಮಂತ್ರಾಲಯ ರಾಯರ ಮಠದ ಆಡಳಿತ ಮಂಡಳಿಯೂ ಕೂಡ ಹೊಸ ವೈರಿಂಗ್ ಜೋಡಣೆ ಹಾಗೆ ಈ ಥರ ಸಣ್ಣ ಪುಟ್ಟ ಎಲೆಕ್ಟ್ರಿಷಿಯನ್ ವರ್ಕ್ಗೋಸ್ಕರ ಚೆನ್ನೈ ಮೂಲದ ಒಂದು ಎಲೆಕ್ಟ್ರಿಕ್ ಸರ್ವಿಸ್ ಕಂಪನಿ, ಅದು ಚಿಕ್ಕ ಕಂಪನಿ, ಆ ಕಂಪನಿಗೆ ವಹಿಸ್ಕೊಡುತ್ತೆ. ಹೀಗೆ ಆ ಚಿಕ್ಕ ಕಂಪನಿಯು ಅವರ ಬಳಿ ಕೆಲಸ ಮಾಡ್ತಿದ್ದಂತಹ ಒಬ್ಬ ದಿನಗೂಲಿ ಎಲೆಕ್ಟ್ರಿಷಿಯನ್ಗೆ ಆ ಗುತ್ತಿಗೆಯನ್ನು ಕೂಡ ಆ ಚಿಕ್ಕ ಕಂಪನಿ ವಹಿಸ್ಕೊಡುತ್ತೆ. ಹಾಗೆ ಈ ಎಲೆಕ್ಟ್ರಿಷಿಯನ್ ಕೂಡ ಗುರು ರಾಯರ ಅಂತರಂಗದ ಅಪ್ಪಟ ಭಕ್ತ ಅಂತಲೇ ಹೇಳ್ಬೋದು. ಆದರೆ ಇವರು ಯಾವತ್ತೂ ಕೂಡ ರಾಯರ ಒಂದು ಬೃಂದಾವನ ದರ್ಶನ ಆಗಲಿ, ರಾಯರ ದರ್ಶನ ಆಗಲಿ ಮಾಡಿರೋದಿಲ್ಲ. ಆದರೆ ಅವರು ಮನೆಯಲ್ಲಿಯೇ ಒಂದು ರಾಯರ ಚಿಕ್ಕ ಫೋಟೋವನ್ನು ಇಟ್ಕೊಂಡು ದಿನಾಲೂ ಕೂಡ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಇವ್ರದ್ದು ಪುಟ್ಟ ಕುಟುಂಬ ಹೊಂದಿರ್ತಾರೆ. ಕಷ್ಟಪಟ್ಟು ದುಡ್ದು ಸಂಸಾರವನ್ನು ನಿಭಾಯಿಸ್ತಾ ಇರ್ತಾರೆ. ಈ ಕಷ್ಟಪಟ್ಟು ದುಡ್ದ ಒಂದು ದುಡ್ಡಿನಲ್ಲಿ ಅವರು ಸಂಸಾರವನ್ನು ನಿಭಾಯಿಸೋದೇ ಕಷ್ಟ ಆಗಿರುತ್ತೆ. ಆದರೆ ರಾಯರ ಸನ್ನಿಧಾನಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅನ್ನುವಂತಹ ಅವರ ಆಸೆ ಇದೆಯಲ್ಲ, ಆ ಆಸೆ ಏನೋ ಇರುತ್ತೆ. ಆದರೆ ಅವರಿಗೆ ಆ ವೆಚ್ಚವನ್ನು ಭರಿಸೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದರೆ ಶ್ರೀಮಠದ ಗುತ್ತಿಗೆ ಈ ಎಲೆಕ್ಟ್ರಿಷಿಯನ್ಗೆ ಸಿಕ್ಕಿದೆ ಅಂತ ಕೇಳಿದಾಗ ಇವರ ಆನಂದಕ್ಕೆ ಒಂದು ಇತಿಮಿತಿನೇ ಇರಲಿಲ್ಲ. ಅಪಾರವಾದಂತಹ ಆನಂದವನ್ನು ಮನಸ್ಸಿನಲ್ಲೇ ಅನುಭವಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ಮನೆಯಲ್ಲಿ ಹೇಳ್ತಾರೆ ಹೆಂಡತಿ ಹತ್ರ, ನನಗೆ ರಾಯರ ಮಠದಲ್ಲಿ ಮಂತ್ರಾಲಯದಲ್ಲಿ ಎಲೆಕ್ಟ್ರಿಷಿಯನ್ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ, ಆ ಒಂದು ಕೆಲಸವನ್ನು ಮುಗಿಸೋದಕ್ಕೆ ನನಗೆ ಎರಡು ಮೂರು ದಿವಸನಾದರೂ ಬೇಕಾಗುತ್ತೆ ಅಂತ ಹೇಳಿ ಮನೆಯಿಂದ ಎರಡು ಜೊತೆ ಬಟ್ಟೆಯನ್ನು ಇಟ್ಕೊಂಡು ಮೂರು ನಾಲ್ಕು ದಿನದ ಪ್ರಯಾಣ ಅಂತ ಹೇಳಿ ಮನೆಯಲ್ಲಿ ತಿಳಿಸ್ಕೊಂಡು ಮಂತ್ರಾಲಯದ ಕಡೆ ಹೊರಟು ನಿಲ್ತಾರೆ. ಹೆಚ್ಚಿನ ಗಂಟೆ ಪ್ರಯಾಣ ಆಗಿರುತ್ತೆ. ಇಲ್ಲಿಗೆ ಬರಬೇಕು ಅಂದರೆ ಒಂದು ರಾತ್ರಿ ಆದರೂ ಪ್ರಯಾಣ ಮಾಡಲೇಬೇಕು. ಬೆಳಗಿನ ಜಾವ ಮಂತ್ರಾಲಯ ತಲುಪುವಂತೆ ವ್ಯವಸ್ಥಿತವಾಗಿ ಮುಂಜಾಗ್ರತೆ ವಹಿಸಿ ತನ್ನ ದಿನದ ಭಾಗದ ಕೆಲಸವಾದ್ದರಿಂದ ರಾತ್ರಿ ವಾಸ್ತವ್ಯ ಮಾಡದೆ ಚೆನ್ನೈನತ್ತ ಪ್ರಯಾಣ ಮಾಡುವುದಕ್ಕೆ ಬಸ್ ಸಮಯಕ್ಕೆ ಸರಿಯಾಗಿ ಬೆಳಗಿನ ಜಾವ ಮಂತ್ರಾಲಯ ತಲುಪಿರುತ್ತೆ.
ಎಲೆಕ್ಟ್ರಿಷಿಯನ್ ಕೂಡ ತುಂಬ ಭಕ್ತಿಯಿಂದ ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡ್ತಾರೆ. ಸ್ನಾನವನ್ನು ಮಾಡಿ ಮನ ತೃಪ್ತಿಯಾಗುವ ತನಕ ಗುರುರಾಯರ ಬೃಂದಾವನದ ಮುಂದೆ ನಿಂತ್ಕೊಂಡು ದರ್ಶನವನ್ನು ಮಾಡಿ ಭಕ್ತಿಯಿಂದ ಶಿರಸಾ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಇನ್ನು ಈ ಜೀವ ಧನ್ಯ ಅಂತ ಹೇಳಿ ಭಾವಿಸ್ಕೊಂಡು ತನ್ನನ್ನು ತಾನೇ ಮನದಲ್ಲಿ ಭಕ್ತಿಯಿಂದ ರಾಯರನ್ನು ಸ್ಮರಿಸ್ಕೊಂಡು ಅವರು ಶ್ರೀಮಠದ ಆಡಳಿತ ವರ್ಗದ ಆಫೀಸ್ನಲ್ಲಿ ಬಂದು ವಿಷಯವನ್ನು ತಿಳಿಸಿ ಅವರ ಕಾರ್ಯಸೂಚಿ ಪಡೆಯದು ಎಲೆಕ್ಟ್ರಿಕ್ ಕೆಲಸಕ್ಕೆ ನು ನುರಿತ ಕುಶಲಕರ್ಮಿಕನಾಗಿರ್ತಾರೆ ಇವರು. ಅದಾಗಿ ಮೇಲಾಗಿ ಗುರುಗಳ ಗುರುಗಳ ಸಾನ್ನಿಧ್ಯ ಆಗಿರೋದ್ರಿಂದ ಅವರ ಒಂದು ಸಾನ್ನಿಧ್ಯದ ಕಾರ್ಯವಂತ ಹೇಳಿ ಅರ್ಥಕೊಂಡು ಭಕ್ತಿಯಿಂದ ನಿತ್ಯದಲ್ಲಿ ಏನು ರಾಯರನ್ನು ಸ್ಮರಿಸ್ತಾ ಇರ್ತಾರೆ ಕೆಲಸವನ್ನು ಮಾಡೋದಕ್ಕಿಂತ ಮುಂಚೆ, ಅದೇ ರೀತಿ ಕೆಲಸವನ್ನು ಮಾಡೋದಕ್ಕಿಂತ ಮುಂಚೆ ರಾಯರನ್ನ ಸ್ಮರಿಸಿ ಅವರು ವೈರಿಂಗ್ ರೀಪ್ಲೇಸ್ಮೆಂಟ್ ಕೆಲಸವನ್ನೇನೋ ಪ್ರಾರಂಭಿಸ್ತಾರೆ. ಎಲೆಕ್ಟ್ರಿಷಿಯನ್ನು ತನ್ನ ಕಾರ್ಯದಲ್ಲಿ ಎಷ್ಟು ತಲ್ಲೀನರಾಗಿರ್ತಾರೆ ಅಂದರೆ ಊಟ ತಿಂಡಿಗಳ ಪರಿವೇನೇ ಅವ್ರಿಗಿರೋದಿಲ್ಲ. ಮಧ್ಯಾಹ್ನ ಆಗುತ್ತೆ, ಶ್ರೀರಾಮದೇವರ ಪೂಜೆ, ನೈವೇದ್ಯ, ರಾಯರ ಹಸ್ತೋದಕ, ಭಕ್ತರ ಪ್ರಸಾದ ಪಂಕ್ತಿಗಳು ಎಲ್ಲವೂ ಕೂಡ ನಡೀತಾನೇ ಇರುತ್ತೆ. ಆದರೆ ಇವರು ಕಾರ್ಯತತ್ಪರತೆ ನೋಡ್ತಾ ಇದ್ದಂತಹ ಅರ್ಚಕರು ಎಲೆಕ್ಟ್ರಿಷಿಯನ್ಗೆ ಸಂಜೆ ಹೊತ್ತಾಗ್ತಾ ಇದೆ, ಕಡೆಯ ಪಂಕ್ತಿ ಪ್ರಸಾದದ ಸಮಯ ಆಗಿ ಹೋಗ್ತಾ ಇದೆ, ನೀನು ಹೋಗಿ ಪ್ರಸಾದವನ್ನು ಸ್ವೀಕರಿಸಿ ಮತ್ತೆ ಕೆಲಸವನ್ನು ಪ್ರಾರಂಭಿಸು ಅಂತ ಹೇಳಿ ಅರ್ಚಕರು ಕೂಡ ಹೇಳ್ತಾರೆ. ಆದರೆ ಎಲೆಕ್ಟ್ರಿಷಿಯನ್ನು ತನ್ನ ಕಾರ್ಯತತ್ಪರತೆಯಲ್ಲಿ ಎಷ್ಟು ಮುಳುಗಿದ್ರು ಅಂದರೆ ಗುರು ಸಾನ್ನಿಧ್ಯ ಕಾರ್ಯ ಅರ್ಧ ಬಿಟ್ಟು ಊಟ ಮಾಡೋದಕ್ಕೆ ಮನಸ್ಸಿಲ್ಲ, ಹಸಿದ ಹೊಟ್ಟೆ, ಪುನಃ ರಾತ್ರಿ ಪ್ರಯಾಣ ಮಾಡಲೇಬೇಕು, ತೆಗೆದುಕೊಂಡ ಕಾರ್ಯ ತಡವಾದರೆ ಹೆಚ್ಚಿನ ದಿನ ವಾಸ್ತವ್ಯಕ್ಕೆ ಊಟ, ಊಟಕ್ಕೆ ಹಣ ಇರೋದಿಲ್ಲ, ವಾಸ್ತವ್ಯಕ್ಕೆ ಹಣ ಇರೋದಿಲ್ಲ ಅನ್ನುವಂತಹ ಒಂದು ಮನಸ್ಸಿನಲ್ಲೇ ಕೊರಗು. ಈ ದ್ವಂದ್ವದಲ್ಲೇ ಎಲೆಕ್ಟ್ರಿಷಿಯನ್ ಊಟದ ಕಡೆಗೆ ಗಮನ ಕೊಡದೆ ಗುರು ಸಾನ್ನಿಧ್ಯದ ಕಾರ್ಯದಲ್ಲಿ ಸೇವಾ ನಿಷ್ಠೆಯಿಂದ ತತ್ಪರನಾಗಿ ಕೆಲಸವನ್ನು ಅಚ್ಚುಕಟ್ಟಾಗಿ ಮುಗಿಸ್ತಾರೆ. ರಾತ್ರಿ ಸಮಯ ಆದ್ದರಿಂದ ಪಾಕಶಾಲೆಯಲ್ಲಿ ದಿನದ ಹಲವು ಸುತ್ತಿನ ಪಂಕ್ತಿ ಕೂಡ ಪ್ರಸಾದ ವಿತ ವಿತರಿಸಿದ್ದನ್ನು ನಿಲ್ಲಿಸಿರುತ್ತೆ, ಶುಚಿಗೊಳಿಸಿರುತ್ತೆ. ಹಸಿದ ಹೊಟ್ಟೆಯಿಂದಲೇ ರಾಯರಿಗೆ ನಮಸ್ಕರಿಸಿ ಕೆಲಸನ ಮುಗಿಸ್ಕೊಂಡು ಶ್ರೀಮಠದ ಆಫೀಸ್ನಲ್ಲಿ ದಿನದ ಕೆಲಸದ ಮಾಹಿತಿಯನ್ನು ಒಪ್ಪಿಸಿ ಬಸ್ ಸ್ಟ್ಯಾಂಡಿನತ್ತ ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ನಡೀತಾರೆ ಇವರು. ರಾತ್ರಿ ಎಂಟೂವರೆ ಆದ್ದರಿಂದ ಚೆನ್ನೈ ಲಾಸ್ಟ್ ಬಸ್ ಹತ್ತಲು ಕಾಯ್ತಾ ಇರ್ತಾರೆ. ವಿಚಾರಿಸ್ತಾರೆ, ಕಡೆಯ ಬಸ್ಸು ವಿಳಂಬ ಆಗಿರುತ್ತೆ, ಆದರೆ ತಡರಾತ್ರಿಗೆ ಬಂದರೆ ಬಂದು ಸೇರಬಹುದು ಅಂತ ಹೇಳಿ ಅವರು ಅಲ್ಲಿಯೇ ವಾಸ್ತವ್ಯ ಹೂಡ್ತಾರೆ. ಎಲೆಕ್ಟ್ರಿಷಿಯನ್ ಹಸಿದ ಹೊಟ್ಟೆಯಲ್ಲಿಯೇ ರಾಯರ ಸ್ಮರಣೆಯನ್ನು ಮಾಡುತ್ತಾ ಅಲ್ಲಿಯೇ ಉಳ್ಕೊಳ್ತಾರೆ. ಸಿಮೆಂಟ್ ಬೆಂಚೊಂದರ ಮೇಲೆ ಮಲ್ಕೊಳ್ತಾರೆ. ಹಸಿದ ಹೊಟ್ಟೆ, ದೇಹಕ್ಕೆ ದಣಿ ಅರಿ ದಣಿವಾದ್ದರಿಂದ, ದಿನದ ಕಷ್ಟದ ಕಾರ್ಯವಾದ್ದರಿಂದ ಮಂಪರು ಹತ್ತಿ ಕಣ್ಣು ಮುಚ್ಚುತ್ತಾ ಇರ್ತಾರೆ. ಸರಿಯಾಗಿ ಒಂಬತ್ತು ನಲವತ್ತೈದು ರಾತ್ರಿ ಸಮಯದಲ್ಲಿ ಕಟ್ಟಿಗೆ ಪಾದುಕೆಯನ್ನು ಧರಿಸಿ, ನೋಡಿ ಸ್ನೇಹಿತರೆ, ಈ ವಿಚಾರವನ್ನು ಹೇಳ್ತಿದ್ರೆ ನನಗೆ ಈಗಲೂ ಕೂಡ ಮೈ ರೋಮಾಂಚನ ಅನಿಸುತ್ತೆ. ರಾಯರಿದ್ದಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ನಿಜಕ್ಕೂ ಕೂಡ ರಾಯರಿದ್ದಾರೆ. ನಾವು ಉಸಿರಾಡೋ ಒಂದು ಉಸಿರಿನಿಂದ ಹಿಡಿದು ನಾವು ಹಾಕೋ ಹೆಜ್ಜೆವರೆಗೂ ರಾಯರು ನಮ್ಮನ್ನು ಪರೀಕ್ಷಿಸ್ತಾ ಇರ್ತಾರೆ, ನಮ್ಮ ಕಷ್ಟದಲ್ಲಿ ಬೆಂಬಲವಾಗಿ ನಿಲ್ತಾರೆ. ಆದರೆ ರಾಯರ ಮೇಲೆ ನಾವು ನಂಬಿಕೆಯನ್ನು ಇಡಬೇಕು ಅಷ್ಟೇ.
ಸರಿಯಾಗಿ ಒಂಬತ್ತು ಮುಕ್ಕಾಲು ರಾತ್ರಿ ಸಮಯ. ಕಟ್ಟಿಗೆ ಪಾದುಕೆಯನ್ನು ಧರಿಸಿ ಕೊರಳಲ್ಲಿ ತುಳಸಿ ಮಾಲೆಯನ್ನು ಧರಿಸಿದ ದಿವ್ಯಮಯವಾದಂತಹ ದೇಹ, ಮಹಾ ತೇಜಸ್ಸುಳ್ಳ ಮುಖಕಾಂತಿ ಹೊಂದಿದ ಯತಿಗಳೊಬ್ಬರು ತನ್ನ ಕಡೆಗೆ ಬರ್ತಿರೋದು ಕಟ್ಟಿಗೆ ಪಾದುಕೆಗಳ ಸ್ಪಷ್ಟವಾದ ಧ್ವನಿ ಎಲೆಕ್ಟ್ರಿಷಿಯನ್ ಕಿವಿಗೆ ಕೇಳಿಸ್ತಾ ಇರುತ್ತೆ. ಅರೆನಿದ್ರಾವಸ್ಥೆಯಲ್ಲಿದ್ದಂತಹ ಎಲೆಕ್ಟ್ರಿಷಿಯನ್ಗೆ ಯಾರೋ ಪ್ರೀತಿಯಿಂದ ಮೈಯನ್ನು ಸರವಿ ಎಬ್ಬಿಸಿದಂತಾಗಿ ನೋಡಲು ಅರೆ ನಿದ್ರಾವಸ್ಥೆಯಲ್ಲಿ ಕಂಡ ಸನ್ಯಾಸಿಗಳು ಬಂದ ಯತಿಗಳು ನಿನಗೆ ಹಸಿವೆಯಾಗಿಲ್ಲವೇ ಅಂತ ಹೇಳಿ ಕ್ಷೇ ಶ್ರೀ ಕ್ಷೇತ್ರಕ್ಕೆ ಬಂದು ಯಾವ ಭಕ್ತರೂ ಕೂಡ ಹಸಿವೆಯಿಂದ ಇರಬಾರ್ದು, ಅದಕ್ಕೆ ನಾವು ಬಂದಿರೋದು ಅಂತ ಹೇಳಿ ತಮ್ಮ ಅಂಗೈಯಲ್ಲಿ ಶುದ್ಧ ತುಪ್ಪ ಮಿಶ್ರಿತ ಘಮಘಮ ಅನ್ನ ಹುಳಿ ಆ ತುತ್ತನ್ನು ಎತ್ತಿ ಎಲೆಕ್ಟ್ರಿಷಿಯನ್ಗೆ ಕೊಡ್ತಾರೆ. ಎರಡು ತುತ್ತಿಗೆ ಎಲೆಕ್ಟ್ರಿಷಿಯನ್ಗೆ ಹೊಟ್ಟೆ ತುಂಬಿ ಮೃಷ್ಟಾನ್ನ ಭೋಜನ ಉಂಡಂತಹ ಅನುಭವವಾಗುತ್ತೆ. ಸಂತೃಪ್ತಿಯನ್ನು ಪಡಲು ಕುಡಿಯಲು ಕಮಂಡಲವನ್ನಲ್ಲಿದ್ದ ಶುದ್ಧವಾದಂತಹ ನೀರನ್ನು ಕೊಟ್ಟು ತೃಷೆಯನ್ನು ತಣಿಸಿ ಇನ್ನೇನು ಅರ್ಧ ಗಂಟೆಯಲ್ಲಿ ನಿನ್ನ ಊರಿನ ಬಸ್ಸು ಬರುವುದಾಗಿ ತಿಳಿಸಿ ಅಸದೃಶ್ಯರಾಗ್ತಾರೆ. ಎಲೆಕ್ಟ್ರಿಷಿಯನ್ಗೆ ಮೈ ರೋಮಾಂಚನವಾಗಿ ಅಲ್ಲಿದ್ದ ಪ್ರಯಾಣಿಕರಿಗೆ ಆ ಸಂತರು ಎಲ್ಲಿ ಹೋದರು ಅಂತ ಹೇಳಿ ಕೇಳ್ತಾರೆ. ಕೆಲವರು ಇವನು ನಿದ್ರೆಯಲ್ಲಿ ಕನಸ್ಕೊಂಡಿರ್ಬೋದು ಅಥವಾ ಹುಚ್ಚನಿರ್ಬೋದು ಅಂತ ಹೇಳ್ತಾರೆ. ಅಲ್ಲಿದ್ದವರಿಗೆ ಯಾರಿಗೂ ಕೂಡ ಎಲೆಕ್ಟ್ರಿಷಿಯನ್ ಹೇಳಿದಂಥ ಸಂತರು ಕಾಣಿಸ್ಲೇ ಇಲ್ಲ. ಎಲೆಕ್ಟ್ರಿಷಿಯನ್ ಮಾತ್ರ ನಡೆದ ವೃತ್ತಾಂತವನ್ನೆಲ್ಲ ಕಣ್ಣಿಗೆ ಕಟ್ಟಿದಂತೆ ಹೇಳ್ತಾರೆ. ಆ ಸಂತರು ಎಲ್ಲಿ ಹೋದರು ಅಂತ ಹೇಳಿ ಅವರನ್ನ ಹುಡುಕ್ತಾ ಇರ್ತಾರೆ. ಎಲ್ಲವನ್ನ ಸಮಾಧಾನ ಚಿತ್ತದಿಂದ ಕೇಳ್ತಿದ್ದಂತಹ ಅಲ್ಲಿದ್ದ ವೈ ವಯೋವೃದ್ಧರೊಬ್ಬರು, ಅಂದರೆ ಪಂಡಿತರು ಅವರು, ಎಲೆಕ್ಟ್ರಿಷಿಯನ್ ಬಲಗೈಯ ಅಂಗೈಯನ್ನು ಸಂತರು ತುತ್ತನ್ನು ಹೀರಿಸ್ತಾರಲ್ವ ಅಂಗೈಗೆ, ಆ ಅಂಗೈಯನ್ನು ನೋಡಿ ಪರೀಕ್ಷಿಸಿದಾಗ ಆ ಅಂಗೈಯಲ್ಲಿ ಶುದ್ಧ ತುಪ್ಪ ಮಿಶ್ರಿತ ಅನ್ನ, ಹುಳಿ, ಸಾಂಬಾರಿನ ಘಮಘಮ ಪರಿಮಳ ಸುವಾಸನೆ ಇನ್ನೂ ಹಾಗೇ ಇರುತ್ತೆ. ಪಂಡಿತರು ಹೇಳ್ತಾರೆ, ನೀನು ಪುಣ್ಯವಂತನಪ್ಪ, ಬಂದವರು ಮಾತೃ ಹೃದಯಿ ಭಕ್ತವತ್ಸಲ ಗುರುರಾಯರು, ಪರಿಮಳಾದಿ ಸದ್ ಸದ್ಗ್ರಂಥ ರಚಿಸಿದ ಕೈಯಿಂದಲೇ ನಿನಗೆ ತುತ್ತನ್ನು ಕೊಟ್ಟವರು, ಮಂತ್ರಾಲಯ ಬೃಂದಾವನದಲ್ಲಿರುವ ಗುರು ಸಾರ್ವಭೌಮರು ಅಂತ ಹೇಳಿ ಎಲೆಕ್ಟ್ರಿಷಿಯನ್ ಕೈಗಳನ್ನು ಪಂಡಿತ ವಯೋವೃದ್ಧರು ತಮ್ಮ ಕಣ್ಣುಗಳಿಗೆ ಹೊತ್ಕೊಳ್ತಾರೆ. ನೆರೆದ ಪ ಪ್ರಯಾಣಿಕರೆಲ್ಲರೂ ಕೂಡ ರಾಯರ ಪವ ಪವಾಡವನ್ನು ಅರಿತು ಗದ್ಗದಿತರಾಗಿ ಭಕ್ತಿಯಿಂದ ರಾಯರಿಗೆ ಮನದಲ್ಲಿಯೇ ನಮಸ್ಕಾರವನ್ನು ಮಾಡ್ತಾರೆ. ಚೆನ್ನೈ ಬಸ್ಸು ಬಂದು ಎಲೆಕ್ಟ್ರಿಷಿಯನ್ ಕೂಡ ಬಸ್ಸನ್ನು ಹತ್ತು ಕುಳಿತು ರಾಯರ ಕಾರುಣ್ಯವನ್ನು ನೆನೆಯುತ್ತಾ ಊರು ಸೇರ್ತಾರೆ. ಶ್ರೀಮಠಿತ ಶ್ರೀಮಠದ ಆಡಳಿತ ವರ್ಗ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಎಲೆಕ್ಟ್ರಿಕ್ ಕೆಲಸಕ್ಕೆ ಗುತ್ತಿಗೆ ನೀಡಿದ ಹಣ ಅತಿ ಶೀಘ್ರದಲ್ಲಿ ಪಾವತಿಸಿತ್ತು. ಕಂಪನಿಯು ನಿಷ್ಠಾವಂತನಾದ ಆ ಕಾರ್ಮಿಕನಿಗೆ ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಮೆಚ್ಚಿ ವೇತನ ವೃದ್ಧಿ ಮಾಡಿ ಕಾಯಂ ಕೆಲಸಗಾರನಾಗಿಯೂ ಕೂಡ ನೇಮಕ ಮಾಡಿಕೊಳ್ತಾರೆ. ನೋಡಿದ್ರಲ್ವಾ, ರಾಯರನ್ನು ನಂಬಿದಂತಹ ಭಕ್ತರಿಗೆ ರಾಯರು ಅವರನ್ನು ಹಸುವಿನಿಂದ ಹೋಗೋದಕ್ಕೆ ಬಿಡಲಿಲ್ಲ. ಇನ್ನಂತಹ ರಾಯರನ್ನು ನಾವು ಭಕ್ತಿಯಿಂದ ನಂಬಿ ಭಕ್ತಿಯಿಂದ ಅವರನ್ನು ಹೋಲಿಸ್ಕೊಂಡ್ರೆ ಇನ್ನು ನಮ್ಮಂಥವ್ರನ್ನ ಬಿಡ್ತಾರ ರಾಯರು? ಯಾವುದೋ ಒಂದು ರೂಪದಲ್ಲಿ ಬಂದೇ ಬರ್ತಾರೆ, ನಮ್ಮ ಕಷ್ಟಗಳನ್ನು ನೀಗಿಸ್ತಾರೆ. ಆದರೆ ನಾವು ರಾಯರನ್ನು ನಂಬಬೇಕು, ನಮ್ಮ ಭಕ್ತಿಯನ್ನು ರಾಯರಿಗೆ ತೋರಿಸ್ಬೇಕು. ಆಗ ಅವರ ಪ್ರೀತಿ ಅನ್ನೋದು ನಮಗೆ ಕೊಡ್ತಾರೆ. ಒಂದು ಸಾರಿ ರಾಯರ ಪ್ರೀತಿ, ರಾಯರ ಅನುಗ್ರಹ ನಮಗೆ ಸಿಕ್ಕಿದ್ರೆ ಸಾಕು, ನಮ್ಮಂಥ ಪುಣ್ಯವಂತರು ಇನ್ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಮಹಾನುಭಾವರ ಪ್ರೀತಿ, ಅಂತಹ ಮಹಾನುಭಾವರ ಅನುಗ್ರಹ ನಿಜಕ್ಕೂ ಕೂಡ ಅವರು ಪಡೆದಂತಹ ಒಂದು ಕೆಲಸಗಾರ ಎಲೆಕ್ಟ್ರಿಷಿಯನ್ ಏನಿದ್ದಾರೋ ಅವರು ನಿಜಕ್ಕೂ ಕೂಡ ಪುಣ್ಯವಂತರು. ನೋಡಿದ್ರಲ್ವ ಸ್ನೇಹಿತರೆ, ರಾಯರನ್ನು ಭಕ್ತಿಯಿಂದ ಮೆಚ್ಚಿಸ್ಕೊಳ್ಬೇಕು, ಇನ್ಯಾವುದೋ ರೀತಿಯಂತಹ ಅಲ್ವೇ ಅಲ್ಲ. ಈಗಿನ ಕಾಲದಲ್ಲೆಲ್ಲ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾನೆ ಇರ್ತೀವಿ, ಹೂ ಪ್ರಸಾದ ಕೇಳೋದು, ಇದೆಲ್ಲ ಚೇಷ್ಟೆಗಳು ಅಂತ ಅನ್ಸೋದಿಲ್ವಾ? ಎಂತೆಂತಹ ಯತಿಗಳು, ಮಹಾಜ್ಞಾನಿಗಳು, ಪಂಡಿತರು ಕೂಡ ರಾಯರನ್ನು ಎಷ್ಟೆಷ್ಟೋ ದಿನಗಳ ಕಾಲ ಅವರನ್ನು ಭಜಿಸಿ ಪೂಜಿಸಿ ಭಕ್ತಿಯಿಂದ ಆಡಿ ಹೊಗಳಿದ್ರು ಕೂಡ ಅಂಥವ್ರಿಗೆ ಹೂ ಪ್ರಸಾದ ಕೊಟ್ಟಿಲ್ಲ ರಾಯರು. ಇನ್ನು ಇಂತಹ ಸಣ್ಣ ಸಣ್ಣ ನಮ್ಮಂಥವರಿಗೆ ರಾಯರ ಹೂ ಪ್ರಸಾದ ಕೇಳಿದ ಕೂಡಲೇ ಕೊಡ್ತಾರೆ ಅನ್ನೋದಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚೆಗೆ ತೋರಿಸ್ತಿದ್ದಾರೆ. ದಯವಿಟ್ಟು ಆ ರೀತಿಯ ಯಾವುದೇ ರೀತಿಯ ಪೂಜೆಗಳು ರಾಯರಿಗಿಲ್ಲ. ಬೆಲ್ಲದ ದೀಪ ಹಚ್ಚೋದು, ನಿಂಬೆಹಣ್ಣಿನ ದೀಪ ಹಚ್ಚೋದು, ಬೂದ್ಗುಂಬಳಕಾಯಿ ದೀಪ ಹಚ್ಚೋದು, ನಾನು ನಿಮ್ಮ ಕಷ್ಟಕ್ಕೆ ಹೂ ಪ್ರಸಾದ ಕೇಳ್ತಿದ್ದೀನಿ ಅಂತ ಹೇಳೋದು, ಇದ್ಯಾವುದು ಕೂಡ ರಾಯರ ಬಳಿ ಇಲ್ಲವೇ ಇಲ್ಲ. ಇಂತಹ ಪದ್ಧತಿಗಳನ್ನು ದಯವಿಟ್ಟು ನಂಬೇಡಿ. ನಿಮಗೆ ಭಕ್ತಿ ಇತ್ತಾ, ಇನ್ನೊಬ್ಬರನ್ನ ಯಾರೋ ಹೂ ಪ್ರಸಾದ ಕೇಳ್ತಿದ್ದಾರೆ ಅನ್ನೋದನ್ನು ನೀವು ಬಿಟ್ಟು ಮೊದಲು ನೀವು ಭಕ್ತಿಯಿಂದ ರಾಯರಿಗೆ ಕೈ ಮುಗಿರಿ ಸಾಕು. ಒಂದೇ ಒಂದು ತುಳಸಿ ದಳ ಇಡಿ ಸಾಕು, ರಾಯರು ನಿಮ್ಮ ಆ ತುಳಸಿ ದಳಕ್ಕೆ ನಿಮ್ಮನ್ನು ರಾಯರು ಅನುಗ್ರಹಿಸ್ತಾರೆ. ಇಂತಹ ಯಾವ ಕುಚೇಷ್ಟೆಗೂ ಕೂಡ ರಾಯರು ಒಲಿಯೋದಿಲ್ಲ ಸ್ನೇಹಿತರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಎಲೆಕ್ಟ್ರಿಷಿಯನ್ ಏನಿಟ್ರು ರಾಯರಿಗೆ, ಬರೀ ಭಕ್ತಿಯಿಂದ, ಪ್ರೀತಿ ತುಂಬಿದ ಭಕ್ತಿಯಿಂದ ರಾಯರನ್ನು ಹೋಲಿಸ್ಕೊಂಡ್ರು. ಅಂಥವರಿಗೆ ರಾಯರು ಅವರ ಕೈ ತುತ್ತನ್ನು ಕೊಟ್ಟರು ಅಲ್ವಾ? ಇನ್ನು ಈ ಹೂ ಪ್ರಸಾದ, ಈ ನಿಂಬೆಹಣ್ಣಿನ ದೀಪ ಹಚ್ಚೋದು, ಇದನ್ನೆಲ್ಲ ತೋರಿಸೋದು ಯಾವುದೂ ನಿಜ ಅಲ್ಲ. ಅದೆಲ್ಲ ನಿಜಕ್ಕೂ ಕೂಡ ಏನು ಹೇಳ್ತಾರೆ ಅದು ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ದಯವಿಟ್ಟು ಅಂಥದನ್ನೆಲ್ಲ ಯಾವುದೂ ರಾಯರಿಗೆ ಮಾಡಬೇಡಿ. ಅದು ಈ ತಕ್ಷಣಕ್ಕೆ ಫಲ ಕೊಟ್ಟರು ಮುಂದೆ ಒಂದಿನ ಆ ಫಲಕ್ಕೆ ನೀವು ಕರ್ಮವನ್ನು ಅನುಭವಿಸ್ಲೇಬೇಕಾಗತ್ತೆ. ರಾಯರ ಅನುಗ್ರಹ ಅನ್ನೋದು ಸುಮ್ಮನೆ ಅಲ್ಲ, ಅವರನ್ನು ಹೋಲಿಸ್ಕೊಳ್ಳೋದು ಅಂದರೆ ಸುಮ್ಮನೆ ಅಲ್ಲ. ದಯವಿಟ್ಟು ರಾಯರನ್ನು ಯಾರು ಹೂ ಪ್ರಸಾದ ಕೇಳ್ತಿದ್ದಾರೆ ಅಂತ ಹೇಳಿ ಪದೇ ಪದೇ ತೋರಿಸ್ತಾರೋ ಅಂಥವ್ರನ್ನ ದಯವಿಟ್ಟು ನಂಬಬೇಡಿ. ಹಾಗಂತ ಹೇಳಿ ನಮ್ಮನ್ನು ನಂಬಿ ಅಂತ ನಾವು ಹೇಳೋದಿಲ್ಲ, ನಮ್ಮನ್ನು ನಂಬೇಡಿ. ಏನು ರಾಯರ ಕಾರುಣ್ಯ ಇದೆ, ರಾಯರ ಭಕ್ತಿ ಇದೆ, ಅದನ್ನು ಮಾಡಿ ಸಾಕು. ರಾಯರನ್ನೇ ನೀವು ರಾಯರನ್ನು ಪೂಜಿಸುವಂತಹ, ಭಕ್ತಿಯಿಂದ ಬೇಡುವಂತಹ ಭಕ್ತರಾಗಿ ಸಾಕು. ಅದನ್ನು ಬಿಟ್ಟು ಇನ್ಯಾರೋ ಏನೋ ಹೇಳ್ಕೊಟ್ರು ಅಂತ ಮಾಡಬೇಡಿ. ಭಕ್ತಿಯಿಂದ ಪೂಜಿಸಿ, ಅದೊಂದಿದ್ರೆ ಸಾಕು, ಭಕ್ತಿ ಇದ್ದರೆ ಸಾಕು, ನಂಬಿಕೆ ಇದ್ದರೆ ಸಾಕು. ರಾಯರು ಅವರ ಅನುಗ್ರಹವನ್ನು ಕರುಣಿಸೇ ಕರುಣಿಸ್ತಾರೆ. ಒಂದು ದಿನ ತಡವಾಗ್ಬೋದು, ಎರಡು ದಿನ ತಡವಾಗ್ಬೋದು, ಆದರೆ ಕಾಯಿಸ್ತಾರೆ. ಯಾಕೆಂದರೆ ರಾಯರು ನಮ್ಮನ್ನು ಅನುಗ್ರಹ ಮಾಡಬೇಕು ಅಂದರೆ ನಮ್ಮ ಮೂರು ತಲೆಮಾರುಗಳನ್ನು ನೋಡ್ತಾರಂತೆ. ಆದ್ದರಿಂದ ನಿಧಾನ ಆದರೂ ಪರವಾಗಿಲ್ಲ, ಕಾಯ್ದು ಅನುಗ್ರಹಿಸ್ಕೊಳ್ಳಿ.